ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ ಇಪ್ಪತ್ತ್ಮೂರು. ರೂಮಿಗೆ ತನ್ನ ಕೈ ಹಿಡಿದು ಎಳೆತಂದ ಗಂಡನ ಮೇಲೆ ಹರಿಹಾಯ್ದಿದ್ದಳು ಧರಣಿ. ಬಿಡ್ರಿ ನನ್ನ ಕೈನ, ನನ್ನ ಯಾಕೆ ಕರ್ಕೊಂಡು ಬಂದ್ರಿ ಎಂದ ಧರಣಿಯ ಮನಸ್ಸಿಗಿಲ್ಲ ನೆಮ್ಮದಿ. ದಿಶಾಳನ್ನು ನೋಡಿ ಮನದಲ್ಲಿ ಹೇಳಲಾಗದ ಸಣ್ಣ ಭಯ ಆವರಿಸಿತ್ತು. ನಿನಗೆ ಅವಳ ಮುಂದೆ ಏನು ಕೆಲಸ? ಅಳುವವರನ್ನು ಕಂಡರೆ ಅಕ್ಕರೆ ಜಾಸ್ತಿ ಅಲ್ವಾ ನಿನಗೆ? ಹೋಗಿ ಸಮಾಧಾನ ಮಾಡಿ ಮತ್ತೆ ನಮ್ಮ ರೂಮಿಗೆ ಕರೆದುಕೊಂಡು ಬಂದರೆ ಕಷ್ಟ ಅಂತ ಹೀಗೆ ಮಾಡಿದ್ದು ಎಂದವ ಮೆಲ್ಲಗೆ ತುಟಿಗಳನ್ನು ಅರಳಿಸಿದ ಶಿವಂ. ಅವ ತನ್ನನ್ನು ಆಡಿಕೊಳ್ಳುತ್ತಿದ್ದಾನೆ ಎಂದು ತಿಳಿದ ಧರಣಿ ಶಿವಂನನ್ನು ದುರುಗುಟ್ಟಿ ನೋಡಿ ತನ್ನ ಪಕ್ಕದಲ್ಲಿ ಇದ್ದ ಪಿಲ್ಲೋ ತೆಗೆದು ಶಿವಂ ಕಡೆ ಎಸೆದಳು. ತಪ್ಪಿಸಿಕೊಂಡು ಬಾತ್ರೂಮ್ ಕಡೆ ಓಡಿ ಬಾಗಿಲು ಹಾಕಿಕೊಂಡ ನಗುತ್ತಾ. ಎಲ್ಲ ಆಡಿಕೊಳ್ಳುವವರೇ. ಛೆ, ಅವಳ್ಯಾಕೆ ಮತ್ತೆ ಬಂದಿದ್ದಾಳೆ? ಅವಳು ಮೊದಲು ನೋಡಿದ್ದು ನನ್ನನ್ನೇ. ಅವಳ ಕಣ್ಣೋಟದಲ್ಲಿ ಮತ್ಸರ ಎದ್ದು ಕಾಣುತ್ತಿತ್ತು. ಜೋರಾಗಿ ಹೊಡೆದುಕೊಳ್ಳುವ ಹೃದಯದ ಮೇಲೆ ತನ್ನ ಕೈ ಇಟ್ಟುಕೊಂಡಳು ಧರಣಿ. ಧರಣಿ, ಧರಣಿ ಎಂದು ಕರೆಯುತ್ತಾ ಬಂದರು ರಾಜೇಂದ್ರರವರು. ಮಾವನ ಧ್ವನಿ ಕೇಳಿ ಎಚ್ಚೆತ್ತ ರೂಮಿನಿಂದ ಆಚೆ ಬಂದಳು ಧರಣಿ. ಹೇಳಿ ಮಾವ ಎಂದಳು ಮಾವನ ಎದುರಿಗೆ ನಿಂತ ಧರಣಿ. ಧರಣಿ, ನೀನು ಮುಂದೆ ಓದಬೇಕು ಎಂದು ಯೋಚಿಸಿದ್ದೆ ಅಲ್ವಾ? ಈಗ ಯಾಕೆ ಓದನ್ನು ಮುಂದುವರಿಸಬಾರದು? ಸಮಯ ಯಾವಾಗ ಹೇಗೆ ಇರುತ್ತೆ, ಯಾರ ಜೀವನ ಯಾವಾಗ ಬದಲಾಗುತ್ತೆ ಎಂದು ಹೇಳಲಾಗೋಲ್ಲ. ಎರಡು ದಿನದ ಹಿಂದೆ ನಾನು ಫ್ಯಾಕ್ಟರಿ ಕಡೆ ಹೋದಾಗ. ಹೀಗೆ ನಿನ್ನ ಬ್ಯಾಚ್ನ ಕೆಲವು ಹುಡುಗಿಯರು ಮಾತನಾಡುವುದನ್ನು ಕೇಳಿಸಿಕೊಂಡೆ. ಅದಕ್ಕೆ ನಿನ್ನ ಕೇಳೋಣ ಅಂತ ಬಂದೆ ಎಂದರು ರಾಜೇಂದ್ರರವರು. ಮಾವನ ಮಾತು ಕೇಳಿ ಧರಣಿ ಮುಖ ಬಾಡಿತ್ತು. ಅದು ಮಾವ, ನಾನು ಓದಬೇಕು ಎಂದುಕೊಂಡಿದ್ದು ನಿಜ. ಆದರೆ ಅಮ್ಮ ಹೋದ ಮೇಲೆ ಓದಬೇಕು ಎನ್ನುವ ಆಸೆಯೂ ಹೊರಟು ಹೋಯಿತು. ಈಗ ಆ ಥರದ ಆಸೆ ಏನೂ ಇಲ್ಲ ಮಾವ ಎಂದು ತಲೆ ತಗ್ಗಿಸಿ ನಿಂತಳು ಧರಣಿ. ಧರಣಿ, ಬದುಕು ನಿಂತ ನೀರಲ್ಲ. ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಮಗಳೇ. ಎಲ್ಲರೂ ಒಂದಲ್ಲ ಒಂದು ದಿನ ಈ ಭೂಮಿ ಬಿಟ್ಟು ಹೋಗುವವರೇ. ಇಂದು ನಿನ್ನ ತಾಯಿ, ನಾಳೆ ನಾನು, ನೀನು ಎಲ್ಲರೂ. ಅದಕ್ಕಾಗಿ ಈಗಲೇ ಬದುಕು ಮುಗಿದು ಹೋಯಿತು ಎಂದುಕೊಂಡರೆ ಹೇಗೆ ಎಂದು ಧರಣಿ ತಲೆ ಸವರಿದರು ರಾಜೇಂದ್ರರು. ಧರಣಿಯ ಕಣ್ಣುಗಳು ತುಂಬಿದವು. ನನಗೆ ಸ್ವಲ್ಪ ದಿನ ಸಮಯ ಕೊಡಿ ಮಾವ. ಯೋಚಿಸಿ ಹೇಳುತ್ತೇನೆ ಎಂದಳು ಧರಣಿ. ಮಾವನ ಮಾತಿನಿಂದ ಅವಳಲ್ಲಿ ಓದುವ ಆಸೆ ಮತ್ತೆ ಚಿಗುರೊಡೆದಿತ್ತು. ಅವರಿಬ್ಬರ ಮಾತು ಆಲಿಸುತ್ತಾ ಒಂದೂ ಮಾತನಾಡದೆ ಅವರಿಬ್ಬರ ಎದುರಲ್ಲೇ ಸರಿದು ಹೋಗಿದ್ದ ಶಿವಂ. ಅದನ್ನು ಧರಣಿ ಹಾಗೂ ಶಿವಂ ತಂದೆ ಇಬ್ಬರೂ ಗಮನಿಸಿದ್ದರು. ಮಾತನಾಡದೆ ಸರಿದು ಹೋದ ಶಿವಂ ನಡೆ ಧರಣಿಯನ್ನು ಗೊಂದಲಕ್ಕೆ ದೂಡಿತ್ತು. ಬೆಳಗ್ಗಿನ ತಿಂಡಿಗೆಂದು ಬಂದು ಕುಳಿತ ಶಿವಂನ ಪಕ್ಕದ ಚೇರಿನಲ್ಲಿ ದಿಶಾ ಬಂದು ಕುಳಿತಳು. ಅವಳ ನಡು ಕಾಣುವ ಬಟ್ಟೆ ಗಂಗಾಳ ಜೊತೆ ನಿಂತು ತಿಂಡಿ ಬಡಿಸುತ್ತಿದ್ದ ಧರಣಿಯ ಮೈ ಉರಿಯುವಂತೆ ಮಾಡಿತ್ತು.
ಎಲ್ಲರಿಗೂ ಅವಳ ಅವತಾರ ಮಾಮೂಲಿಯಾದರೆ ಧರಣಿಗೆ ಹೊಸದು. ತಕ್ಷಣ ಶಿವಂ ಕಡೆ ನೋಡಿದಳು ಧರಣಿ. ಗಂಡನ ದೃಷ್ಟಿ ಯಾರ ಮೇಲಿದೆ ಎಂದು ಪರೀಕ್ಷಿಸಿ ನೋಡುತ್ತಿದ್ದಾಳೆ ಹುಡುಗಿ. ಶಿವಂ ತನ್ನ ಪಾಡಿಗೆ ತಾನು ತಿಂಡಿ ಮುಗಿಸಿ ಕೈ ತೊಳೆದವ ಧರಣಿ ಕಡೆ ಕಣ್ಣಾಯಿಸಿದ. ಅವಳು ತನ್ನ ಕಡೆಯೇ ನೋಡುತ್ತಿದ್ದಾಳೆ ಎಂದು ತಿಳಿದ ಶಿವಂ ಹುಬ್ಬು ಹಾರಿಸಿ ಏನೆಂದು ಕೇಳಿದ. ತಕ್ಷಣ ತನ್ನ ದೃಷ್ಟಿ ಬದಲಿಸಿದ ಧರಣಿ ತನ್ನ ಮೂತಿ ಸೊಟ್ಟ ಮಾಡಿ ಅಡಿಗೆ ಮನೆಯೊಳಗೆ ನಡೆದಳು. ಒಮ್ಮೆ ಅವಳ ನಡೆಯನ್ನು ಹಿಂಬಾಲಿಸಿದ ಶಿವಂ ಡ್ರಾಮಾ ಕ್ವೀನ್ ಎಂದು ಗುಡುಗಿದವ ತಾಯಿಗೆ ಹೇಳಿ ಆಫೀಸ್ಗೆ ಹೊರಟ.
ಅವರಿಬ್ಬರ ಕಣ್ಣಿನಾಟವನ್ನು ನೋಡಿದ ದಿಶಾ ಮಾತ್ರ ತಾನು ಡಯಟ್ನಲ್ಲಿದ್ದೀನಿ ಎಂದು ತನಗಾಗಿ ಗಂಗಾ ಬಳಿ ಮಾಡಿಸಿಕೊಂಡಿದ್ದ ತಿಂಡಿಯ ತುತ್ತು ಗಂಟಲಲ್ಲಿ ಇಳಿಯದೆ ಅರ್ಧಕ್ಕೆ ಬಿಟ್ಟು ಎದ್ದು ನಡೆದಿದ್ದಳು. ಗಂಗಾಳ ಮತ್ತಷ್ಟು ಶಾಪ ದಿಶಾಳ ಖಾತೆಯಲ್ಲಿ ಜಮಾವಾಗಿತ್ತು.
ಮಧ್ಯಾಹ್ನ ಒಂದು ಗಂಟೆಯ ಸಮಯಕ್ಕೆ ಆಫೀಸ್ನಿಂದ ಮನೆಗೆ ಫೋನ್ ಮಾಡಿದ್ದ ಶಿವಂ. ಫೋನ್ ರಿಸೀವ್ ಮಾಡಿದ್ದ ಸುಲೋಚನಾರ ಬಳಿ ಧರಣಿಯ ಹತ್ತಿರ ಆಫೀಸ್ಗೆ ತನಗೆ ಮತ್ತು ಅರ್ಜುನ್ಗೆ ಊಟ ಕಳುಹಿಸಲು ಹೇಳಿ ಫೋನ್ ಇಟ್ಟಿದ್ದ. ಸುಲೋಚನಾರವರು ಗಂಗಾಳಿಗೆ ಊಟ ಪ್ಯಾಕ್ ಮಾಡಲು ಹೇಳಿ ಗಾರ್ಡನ್ ಬಳಿ ಹೂವಿನ ಗಿಡಕ್ಕೆ ಪೈಪ್ನಲ್ಲಿ ನೀರು ಹಾಕುತ್ತಿದ್ದ ಧರಣಿಯ ಹತ್ತಿರ ನಡೆದರು. ಧರಣಿ, ನಿನ್ನ ಬಳಿ ಆಫೀಸಿಗೆ ಊಟ ಕಳುಹಿಸಲು ಹೇಳಿದ್ದಾನೆ ಶಿವಂ. ಒಂದೊಂದು ದಿನ ನಾನೇ ಗಂಗಾ ಹತ್ತಿರ ಊಟ ಕಳಿಸುತ್ತಿದ್ದೆ ಶಿವಂ ಅರ್ಜುನ್ಗಾಗಿ. ಆದರೆ ಇಂದು ಅವನೇ ಬಾಯ್ಬಿಟ್ಟು ಕೇಳಿದ್ದಾನೆ ಹಾಗಾಗಿ ನೀನೇ ಹೋಗು ಎಂದರು ಸುಲೋಚನಾ. ತನ್ನತ್ತೆ ಮಾತಿಗೆ ಎದುರಾಡದ ಧರಣಿ ಶಿವಂಗೆ ಮನಸ್ಸಲ್ಲೇ ಬೈದುಕೊಂಡು ಅವನೇ ಅಂದು ಶಾಪಿಂಗ್ನಲ್ಲಿ ಕೊಡಿಸಿದ್ದ ನೀಲಿ ಬಣ್ಣದ ಚಂದದ ಕುರ್ತಿ ಅದಕ್ಕೊಪ್ಪುವ ಪ್ಯಾಂಟ್, ಕಿವಿಯೋಲೆ ತೊಟ್ಟು ಊಟ ತೆಗೆದುಕೊಂಡು ಡ್ರೈವರ್ ಜೊತೆ ಕಾರಿನಲ್ಲಿ ತನ್ನ ಗಂಡನ ಫ್ಯಾಕ್ಟರಿ ಕಡೆ ಹೊರಟಳು ಧರಣಿ. ದಿಶಾ ವಿಕ್ಕಿಯನ್ನು ಕಾಣಲು ಬಂದಿದ್ದಳು. ವಿಕ್ಕಿ, ಅವರಿಬ್ಬರು ತುಂಬಾ ಹತ್ತಿರವಾಗುತ್ತಿದ್ದಾರೆ
ಎನ್ನಿಸುತ್ತೆ. ಅವರಿಬ್ಬರು ಆಡುವುದನ್ನು ನೋಡಿದರೆ ಮೈ ಉರಿಯುತ್ತೆ ಎಂದು ಮುಖ ಸಿಂಡರಿಸಿದಳು ದಿಶಾ. ಆಗಷ್ಟೇ ಸ್ವಿಮ್ಮಿಂಗ್ ಮುಗಿಸಿ ಈಜುಕೊಳದಿಂದ ಮೇಲೆದ್ದು ಬಂದ ವಿಕ್ಕಿ ಅಲಿಯಾಸ್ ವಿಕ್ರಮ್ ರಾಥೋಡ್ ದಮಯಂತಿಗೆ ಶಿವಂ ಬಗ್ಗೆ ಹೇಳುತ್ತಿದ್ದುದು ಇವನೇ. ಹೋ ಬೇಬಿ, ನೀನು ಯಾಕೆ ಇಷ್ಟು ತಲೆಕೆಡಿಸಿಕೊಳ್ತೀಯಾ? ಹೀಗೇ ಆದರೆ ನಿನ್ನ ಬ್ಯೂಟಿ ಕತೆ ಏನಾಗಬೇಕು? ನಾನಿಲ್ವಾ ಎಂದವಳ ದಿಶಾಳ ನಗ್ನವಾದ ನಡುವನ್ನು ಬಳಸಿ ತನ್ನ ಶೀತಲವಾದ ಮೈಗೆ ದಿಶಾಳನ್ನು ಒತ್ತಿಕೊಂಡು ಅವಳ ಕೆನ್ನೆಗಳನ್ನು ಮುದ್ದಿಸುತ್ತಾ ನಿಂತವನಿಗೆ ರಾತ್ರಿ ಕುಡಿದಿದ್ದು ಇನ್ನೂ ಇಳಿದಂತೆ ಇರಲಿಲ್ಲ. ವಿಕ್ಕಿ ಪ್ಲೀಸ್ ಲೀವ್ ಮೀ ಎಂದು ವಿಕ್ರಮ್ನನ್ನು ತನ್ನಿಂದ ದೂರ ತಳ್ಳಿದ ದಿಶಾ, ನನಗೆ ಮೊದಲು ಕೆಲಸವಾಗಬೇಕು. ಆ ಧರಣಿ ಆದಷ್ಟು ಬೇಗ ಶಿವಂನಿಂದ ದೂರವಾಗಬೇಕು. ಅದಕ್ಕೇನಾದರೂ ದಾರಿಯಿದ್ದರೆ ಹುಡುಕು. ಈಗ ನಾನು ಆದಷ್ಟು ಬೇಗ ಮನೆ ಸೇರಿಕೊಳ್ಳಬೇಕು. ಇಲ್ಲವಾದರೆ ಸಾವಿರ ಪ್ರಶ್ನೆ ಕೇಳುತ್ತಾರೆ ಎಂದು. ಕೆಲಸದವ ನೀಡಿದ ಜ್ಯೂಸ್ ಕುಡಿದ ದಿಶಾ ಅಲ್ಲಿ ನಿಲ್ಲದೆ ಮುಖ ಕಾಣದಂತೆ ವೇಲ್ ಮುಖಕ್ಕೆ ಸುತ್ತಿಕೊಂಡು ಹೊರನಡೆದಳು. ಅವಳ ಮಾತುಗಳನ್ನು ಕೇಳಿದ ವಿಕ್ರಮ್ ದಿಶಾ ಮನೆಯಿಂದ ಆಚೆ ಹೋಗುತ್ತಿದ್ದಂತೆ ದಮಯಂತಿ ಫೋನ್ ಹಾಯಿಸಿದ್ದ. ದಿಶಾಳ ಮೇಲಿರುವ ಹುಚ್ಚು ಅವಳು ಹೇಳಿದಂತೆ ಕೇಳುತ್ತಿದ್ದ ವಿಕ್ಕಿ ಏನೂ ಕಮ್ಮಿಯಿಲ್ಲ. ಗಂಗಾಳ ಮೇಲಿರುವ ಅವನ ಮೋಹವೇನೂ ಕಡಿಮೆಯಾಗಿರಲಿಲ್ಲ. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.